ಚಿಕ್ಕೋಡಿ ಜಿಲ್ಲೆಗಾಗಿ ಮತ್ತೆ ಆಕ್ರೋಶ ಭುಗಿಲೆತ್ತಿದೆ. 3 ದಶಕಗಳ ಹೋರಾಟಕ್ಕೆ ಇನ್ನೂ ಕೂಡ ಜಯ ಸಿಕ್ಕಿಲ್ಲ. ಚಿಕ್ಕೋಡಿ ಜಿಲ್ಲೆಗೋಸ್ಕರ ಮತ್ತೆ ಆಕ್ರೋಶ ಭುಗಿಲೆದ್ದಿರುವಂಥದ್ದು. 3 ದಶಕಗಳ ಹೋರಾಟಕ್ಕೆ ಇನ್ನೂ ಕೂಡ ಜಯ ಸಿಕ್ಕಿಲ್ಲ. ಬೆಳಗಾವಿಯನ್ನ ವಿಭಜನೆ ಮಾಡುವಂತೆ ಆಗ್ರಹಿಸಲಾಗಿತ್ತು. ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅಂತ ನಡೀತಿರುವಂತಹ ಹೋರಾಟ ಆಯಿತು. ಚಿಕ್ಕೋಡಿ ಜಿಲ್ಲಾ ಹೋರಾಟಗಾರರಿಂದ ಈ ರೀತಿಯಾಗಿ ಒತ್ತಾಯ ಮಾಡಲಾಗ್ತದೆ. ಮಠಾಧೀಶರು, ಕನ್ನಡಪರ ಹೋರಾಟಗಾರರು ಹಾಗೆ ರೈತರು ಕೂಡ ಭಾಗಿಯಾಗಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿತ್ತು. ಜಿಲ್ಲಾ ಹೋರಾಟಗಾರರು, ಮಠಾಧೀಶರು, ಕನ್ನಡಪರ ಹೋರಾಟಗಾರರು ಹಾಗೆ ರೈತ ಸಂಘಟನೆಗಳು ಕೂಡ ಭಾಗಿಯಾಗಿತ್ತು. ರಾಜ್ಯದ ಜನಪ್ರತಿನಿಧಿಗಳ ಭಾವಚಿತ್ರ ಅಂದ್ರೆ ಫೋಟೋವನ್ನ ಹಿಡಿದುಕೊಂಡು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಬೆಳಗಾವಿ ರಾಜ್ಯದಲ್ಲೇ ದೊಡ್ಡ ಜಿಲ್ಲೆ, ಸುಮಾರು ಅಂದ್ರೆ ಬೆಳಗಾವಿ ರಾಜ್ಯದಲ್ಲೇ ದೊಡ್ಡ ಜಿಲ್ಲೆ ಇದು. ಸುಮಾರು 50 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದೆ. ಹೀಗಾಗಿ ಬೆಂಗಳೂರು ಅಧಿವೇಶನದಲ್ಲಿ ಸಚಿವರು ಧ್ವನಿಯನ್ನ ಎತ್ತಿದ್ದಾರೆ.
ಇಲ್ಲ ಮತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿನೂ ವಿಚಾರವಾಗಿ ಅವರು ಮಾತಾಡ್ಬೇಕಾಯ್ತು, ಮಾತಾಡಿಲ್ಲ. ಇದನ್ನ ನಾವು ಖಂಡಿಸ್ತೇವಿ. ಇನ್ನು ಒಂದು 2 ದಿವಸ ಐತಿ, ಇನ್ನಾದ್ರೂ ಕೂಡ ಅವರ ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು, ಈ ಭಾಗದ ಬಗ್ಗೆ ಜಿಲ್ಲಾ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಮತ್ತ ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ ಅಧಿಕೃತವಾಗಿ ಸುತ್ತೋಲೆ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಮತ್ತೊಂದಾಗ್ಲಿ ಹೇಳಿದ್ರು ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಆಗ್ಲಿ ರಾಜ್ಯದ ಜನಪ್ರತಿನಿಧಿ ಆಗ್ಲಿ ಆ ಸುತ್ತೋಲೆ ಬಗ್ಗೆ ಒಬ್ರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ. ಅದನ್ನ ಈ ಭಾಗದ ಶಾಸಕರು, ವಿರೋಧ ಪಕ್ಷ ನಾಯಕರು ಸರ್ಕಾರಕ್ಕೆ ಕೇಳುವಂತದ್ದಾಗ್ಬೇಕು. ಕೇಂದ್ರ ಸರ್ಕಾರ ಕೊಟ್ಟಂತ ಸುತ್ತೋಲೆ ಬಗ್ಗೆ ಸರ್ಕಾರ ಏನು ಉತ್ತರ?
ಸುಮಾರು 8 ವರ್ಷಗಳಿಂದ ಹಿಡಿದು ಇವತ್ತಿಗೆ 3 ದಶಕಗಳು ಹೋದಾಗನು ಕೂಡ ಈ ಜಿಲ್ಲೆ ಘೋಷಣೆ ಆಗ್ಲಿಲ್ಲಪ್ಪ ಅಂತ ಹೇಳಿದ್ರೆ ಯಾಕ ಅಂತಕ್ಕಂಥದ್ದು ಮರೆಮಾಚಿಕಿದೆ. ಬಹುಶಃ ಭಾರತ ದೇಶದೊಳಗೆ ಒಂದು ಇತಿಹಾಸ ಇದೆ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೂ ಸಹಿತ ಬಹಳಷ್ಟು ಹೋರಾಟಗಳನ್ನು ಮಾಡಿದಾಗ, ತ್ಯಾಗ ಬಲಿದಾನಗಳಾದಾಗ ಮಾತ್ರ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ತು ಅಂತಕ್ಕಂಥದ್ದು ನಾವೆಲ್ಲ ಕೇಳ್ಕೊಂಡಿರ್ತಕ್ಕಂಥ ವಿಷಯ ಇದೆ. ಬಹುಶಃ ಯಾವುದೇ ಒಂದು ನಮ್ಮ ಕೆಲಸ ಕಾರ್ಯಗಳ ನಮ್ ಕೈಗೂಡ್ಬೇಕಾದ್ರೆ ಬಹುಶಃ ಹೋರಾಟಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಿದೆ. ಆ ಹಿನ್ನೆಲೆ ಒಳಗ ಬಹುಶಃ 30 ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಇದು ಏನ ಸಾಮಾನ್ಯ ಜನರ ಇದ್ರ ಕೈವಾಡದೆಯೋ, ಜನಪ್ರತಿನಿಧಿಗಳ ಕೈವಾಡ.
ಉಪವಾಸ ಸತ್ಯಾಗ್ರಹಗಳು, ಪ್ರತಿಭಟನೆ, ಪಾದಯಾತ್ರೆ ಇವೆಲ್ಲವನ್ನು ನಾವು ಚಿಕ್ಕೋಡಿ ಭಾಗದ ಎಲ್ಲ ರೈತ ಸಂಘಟನೆಯವರು ಮತ್ತು ಪದಾಧಿಕಾರಿಗಳು ಎಲ್ಲ ಹಳ್ಳಿ ಜನ ಸೇರಿಕೊಂಡು ಬಹಳಷ್ಟು ನಾವು ಮಾಡಿದೆವು. ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಹೋಗಿ ಮುಟ್ಟಿದಾವ. ಸ್ವತಃ ನಾವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲು ಮುಖ್ಯಮಂತ್ರಿ ಇದ್ದಾಗ ಚಿಕ್ಕೋಡಿ ಎಲ್ಲ ಪದಾಧಿಕಾರಿಗಳು, ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿಗಳು ಹೋದಾಗ ನಿಮ್ಮ ಭಾಗದ ಶಾಸಕರು ಎಲ್ಲರೂ ಒಕ್ಕೂರ್ಲಿಂದ ಒಪ್ಕೊಂಡ್ರೆ ಇವತ್ತು ನಾನು ಜಿಲ್ಲಾ ಘೋಷಣೆ ಮಾಡ್ತಾನೋ ಅಂತಂದು ಸಿದ್ದರಾಮಯ್ಯ ಅವಾಗ ಹೇಳಿದ್ರ, ಮೊದಲು ಮುಖ್ಯಮಂತ್ರಿ ಆಗಿದ್ದ. ಆದ್ರೆ ಮತ್ತೆ ಇವತ್ತು ನಾವು ಐದಾರು ನಾಲ್ಕೈದು ವರ್ಷ ಮತ್ತೆ ಹೋದ್ವಿ, ಆದರೂ ಜಿಲ್ಲಾ ಆಗಿಲ್ಲ. ಗೋಕಾಕದವರು ಕೂಡ ಜಿಲ್ಲಾ ಹೋರಾಟ ಸಮಿತಿಯವರು ಅವರು ಕೂಡ. ಮೇಲೆ.